ಬರ್ರಿ ಫ್ರೆಂಡ್ಸ್, ಹೇಗಿದ್ದೀರಾ? ನಾವಿವತ್ತು 1 ಕಪ್ಪು ಗೋಧಿ ಹಿಟ್ಟು, 1 ಕಪ್ಪು ಜೋಳದ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಲ್ಲ, ನೋಡ್ತಾ ಇದ್ದೀರಿ. ಹಾಗೆ ಜೋಳದ ಹಿಟ್ಟಿದು 1 ಕಪ್ಪು, ಮತ್ತು ಅರ್ಧ ಕಪ್ಪು ಬಜ್ಜಿ ಮತ್ತು ಬೋಂಡ ಮಾಡುವಂಥ ಹಸಿಬೇಳೆ ಹಿಟ್ಟು ಅಂತೀವಲ್ಲ, ಆ ಹಿಟ್ಟನ್ನು ಅರ್ಧ ಕಪ್ನಷ್ಟು ಹಾಕ್ಕೊಳ್ಬೇಕು. ನೀವು 2 ಕಪ್ಪು ಜೋಳದ ಹಿಟ್ಟು, 2 ಕಪ್ಪು ಗೋಧಿ ಹಿಟ್ಟು ಹಾಕ್ಕೊಂಡ್ರಿ ಅಂತ ಹೇಳಿದ್ರೆ ಈ ಪೂರ್ತಿ 1 ಕಪ್ಪು ಕಡಲೆ ಹಿಟ್ಟನ್ನು, ಹಸಿಬೇಳೆ ಹಿಟ್ಟನ್ನು ಹಾಕ್ಕೊಳ್ಬೇಕು. ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಇಲ್ಲಿ ನೋಡಿರಿ, ಇದು ಹಕ್ಕರಕಿ ಸೊಪ್ಪು. ಈ ಹಕ್ಕರಕಿ ಸೊಪ್ಪನ್ನು ಸಹ ನಾವು ಹಾಕಿ ಈ ಒಂದು ತಾಲಿಪಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಮಾಡೋದ್ರಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಚೆಂದಾಗಿ ನಾದ್ಕೊಂಡು ಮಾಡೋದ್ರಿಂದ ಈ ಒಂದು ಹಕ್ಕರಕಿ ಪಲ್ಯದಲ್ಲಿ ತುಂಬ ಒಂದು ಆರೋಗ್ಯಕರವಾದಂಥ ಒಂದು ಶಕ್ತಿ ಇದೆ. ಈ ಸೊಪ್ಪಿನಲ್ಲಿ ಪೌಷ್ಟಿಕಾಂಶವನ್ನು ಸಹ ಐತಿ. ಮತ್ತು ಇದನ್ನು ನಾವು ಸಲಾಡ್ ರೂಪದಲ್ಲಿಯೂ ಸಹ ತಿನ್ಬೋದು, ಪಲ್ಯ ಥರನೂ ಸಹ ಬಳಸ್ಬೋದು. ಈ ಹಕ್ಕರಕಿ ಸೊಪ್ಪನ್ನು ನಾವು ಹಸಿಯಾಗಿ ತಿಂದ್ರೆ ಬಹಳ ಒಳ್ಳೆಯದು ಆರೋಗ್ಯಕ್ಕೆ. ಹೊಟ್ಟೆಯಲ್ಲಿರುವ ಹಳ್ಳು ಸಹ ಕರಗ್ತವೆ. ಮತ್ತು ರಕ್ತದೊತ್ತಡ ಅಂತ ಹೇಳ್ತೀವಲ್ಲ, BP sugar ಸಹ ಕಂಟ್ರೋಲ್ ಆಗುತ್ತೆ. ಹಾಗೆ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಅರಿಶಿನವನ್ನು ನಾವು ಒಂದು ಅರ್ಧ ಸ್ಪೂನು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆಷ್ಟು ಬೇಕು ಅಷ್ಟು ಉಪ್ಪನ್ನು ಸಹ ನಾವು ಹಾಕ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಒಂದು ಹಕ್ಕರಕಿ ಪಲ್ಯ ಅದರಲ್ಲಿ ಎಲ್ಲ ಮಿಕ್ಸಾಗಿ ಚೆನ್ನಾಗಿ ಆದಾಗ ಅದಕ್ಕೆ ನಮಗೇನಾಗುತ್ತೆ, ಹಾಗೆ ಕೊತ್ತಂಬರಿ ಸೊಪ್ಪು ಸಹ ನಾನು ಹಾಕ್ಕೊಳ್ತಾಯಿದ್ದೀನಿ. ಹಸಿ ಖಾರನಾದ್ರೂ ಹಾಕ್ಕೊಳ್ಳಿ, ಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಚಾದ್ರೂ ನೀವು ಹಾಕ್ಕೊಳ್ಬೋದು. ಹೀಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ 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 ನೀರು ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಸಹ ನಾನು ಹಾಕ್ಕೊಂಡೆ ನೋಡಿರಿ ಅಲ್ಲಿ. ಹೀಗೆ ಎಲ್ಲ ಚೆಂದಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡಾಗ ನಾವು ಈ ಹಕ್ಕರಕಿ ಪಲ್ಯ ಅದರಲ್ಲಿ ಮಿಕ್ಸ್ ಆಗುತ್ತೆ. ಈ ಹಕ್ಕರಕಿ ಪಲ್ಯ ನಾವು ತಿನ್ನೋದ್ರಿಂದ ಚರ್ಮ ರೋಗದಂಥ ಸಹ ಒಂದು ವಿವಿಧ ರೋಗಗಳು ಸಹ, ಆರೋಗ್ಯ ಸಮಸ್ಯೆಗಳು ಸಹ ನಮಗೆ ಬರ್ತೈತಿ. ಹಾಗೆ ಹೊಟ್ಟೆಯಲ್ಲಿರುವ ಹಳ್ಳುಗಳು ಸಹ, ಹರಳು ಕಲ್ಲು ಅಂತ ಹೇಳ್ತೀವಲ್ಲ, ಅದು ಸಹ ಕಮ್ಮಿ ಆಗ್ತಾ ಬರುತ್ತೆ ಅಥವಾ ಆಗದೇ ಇರೋ ರೀತಿಯೂ ಸಹ ನೋಡ್ಕೊಳ್ಳುತ್ತೆ. ಮೂತ್ರಪಿಂಡಗಳ ಒಂದು ಆರೋಗ್ಯ ಸಹ ಈ ಒಂದು ಹಕ್ಕರಕಿ ಪಲ್ಯದಲ್ಲಿ ಇದೆ. ಯಾಕಂತಂದ್ರೆ ಇದರಲ್ಲಿ ನಾರಿನ ಅಂಶ ಇರೋದರಿಂದ ಕಿಣ್ವಗಳು ಮೂತ್ರಗಳಲ್ಲಿ ಕಲ್ಲುಗಳನ್ನು ಉಂಟಾಗೋದನ್ನು ಸಹ ತಡೆಗಟ್ಟುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಕಲಸ್ಕೋಬೇಕು ಸ್ನೇಹಿತರೆ. ದೇಹದಲ್ಲಿರುವ ಎಲ್ಲ ರೋಗಗಳನ್ನು ಸಹ ಇದು ಒಂದು ಸಮಸ್ಯೆ, ರೋಗಗಳ ಸಮಸ್ಯೆಯನ್ನು ನಿಯಂತ್ರಣಕ್ಕೆ ತರ್ಬೋದು. ಇಂತಹ ಒಂದು ಶಕ್ತಿ ಒಂದು ಹಕ್ಕರಕಿ ಪಲ್ಯ ಎಲ್ಲಿದೆ ಅಂತನ ಹೇಳ್ಬೋದು ಸ್ನೇಹಿತರೆ. ಈ ಸಣ್ಣ ಮಕ್ಕಳಿಗೆ ನಾವೇನಾರು ಈ ಹಕ್ಕರಕಿ ಪಲ್ಯ ಹಾಕಿಕೊಟ್ರೆ ತಿನ್ನಂಗಿಲ್ಲ ಅವು. ಈ ರೀತಿಯಾದಂಥ ಒಂದು ಹಕ್ಕರಕಿ ಪಲ್ಯವನ್ನು ಸಣ್ಣಾಗಿ ಹೆಚ್ಚಿ ಹಿಟ್ಟಿನ ಜೋಡಿ ಮಿಕ್ಸ್ ಮಾಡಿಕೊಂಡು ಚಂದಾಗ ತಾಲಿಪಟ್ಟಿ ಮಾಡಿಕೊಟ್ರು ಅಂತ ಹೇಳಿ ಕೊಟ್ವಿ ಅಂತ ಹೇಳಿದ್ರೆ ಮಕ್ಕಳು ಚೆಂದಾಗಿ ತಿಂತಾವೆ. ಈ ರೀತಿ ಹಿಟ್ಟನ್ನು ಕಲಿಸಿ ನಾನು ಒಂದು 10ರಿಂದ 20 ಇಟ್ಟಿದ್ದೆ ಸ್ನೇಹಿತರೆ. ಈಗ ನೋಡಿ ಚೆಂದಾಗಿ ಅದು ಏನಾಗೈತಿ, ನೆಂದೈತಿ. ಈಗ ನಾವು ಅದನ್ನ ಏನು ಮಾಡೋಣ ಅಂತ ಹೇಳಿದ್ರೆ ಸಣ್ಣ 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 ಒಂದು ಚಪಾತಿ ಉಳ್ಳಿ ಹರ್ಕೊಳ್ತೀವಲ್ಲ, ಆ ರೀತಿಯಾದಂಥ ಒಂದು ನಾವು ಹರ್ಕೊಂಡ್ಬಿಟ್ಟು ಒಂದು ಹಾಳೆ ಹಾಕ್ಕೊಂಡು ಲಟ್ಟಕ್ಕೆ ಮನೆಯಲ್ಲಿ ಆ ಹಾಳೆ ಮೇಲೆ ಎಣ್ಣೆಯನ್ನು ಹಚ್ಕೊಂಡು ಮೇಲೇನೂ ಸಹ ನಾನು ತುಪ್ಪ ಹಚ್ತಾಯಿದ್ದೀನಿ. ತುಪ್ಪ ಹಚ್ಚಿದ್ರೆ ಮಕ್ಕಳಿಗೆ ರುಚಿ ಬರುತ್ತೆ, ಮಕ್ಕಳು ಚೆಂದಾಗಿ ರುಚಿ ಬರುತ್ತೆ, ತಿಂತಾವೆ. ಹಾಗಾಗಿ ಹಾಳೆ ಮೇಲೆ ಹಾಕ್ಕೊಂಡು ಲಟ್ಟಣಿಗೆಯಿಂದ ನೀಟಾಗಿ ನಮಗೆಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಲಟ್ಟಿಸ್ಕೋಬೋದು ಸ್ನೇಹಿತರೆ. ನಾನು ಲಟ್ಟಿಸ್ಕೊಳ್ತಾ ಇದ್ದೀನಿ ನೋಡಿ, ನೀಟಾಗಿ ಈ ಕಡೆ ಲಟ್ಟಿಸ್ಕೊಳ್ತಾ ಇದ್ದೀನಿ, ಆ ಕಡೆ ಹಂಚನ್ನು ಸಹ ಇಟ್ಕೊಂಡಿದ್ದೀನಿ ನಾನು. ರೊಟ್ಟಿ ಬೇಯಿಸ್ತೀವಲ್ವ ಅದೇ ಹಂಚು. ಕೆಳಗಡೆನೂ ಎಣ್ಣೆ ಹಚ್ಕೊಂಡು ಮೇಲೇನು ಎಣ್ಣೆ ಹಚ್ಕೊಂಡು ಲಟ್ಸಿದ್ವಿ ಅಂತಂದ್ರೆ ಹಾಳೆಯನ್ನು ಸಹ ಹಿಡ್ಕೊಳ್ಳೋಂಗಿಲ್ಲ, ನೀಟಾಗಿ ಹಂಚಿನ ಮೇಲೆ ನಾವು ಹಾಕ್ಕೋಬೋದು ಸ್ನೇಹಿತರೆ. ಇದು ತಿನ್ನೋದಕ್ಕೆ ಗರಿ ಗರಿ ಆದಂಥ ಒಂದು ಹಕ್ಕರಕಿ ಪಲ್ಯ ಸಿಗೋದ್ರಿಂದ ತುಂಬ ಟೇಸ್ಟಿಯಾಗಿ ಇರುತ್ತಂತಲೇ ಹೇಳ್ಬೋದು. ಈಗ ನಾನು ನೋಡಿರಿ ಇಲ್ಲಿ ಮೊದಲೇ ಹಂಚನ್ನು ಕಾಯಕ್ಕೆ ಇಟ್ಕೊಂಡಿದ್ದೆ ಗ್ಯಾಸ್ ಮೇಲೆ. ಅದೇ ರೀತಿ ಅದಕ್ಕೊಂದು ಸ್ವಲ್ಪ ತುಪ್ಪನ ಹಾಕಿದೆ ನೋಡಿ, ಬಿಡಿಸ್ತಾ ಇದ್ದೀನಿ, ಸ್ವಲ್ಪನೂ ಸಹ ಅಂಟ್ಕೊಳ್ತಾ ಇಲ್ಲ. ಈ ರೀತಿ ನಿಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ನೀವು ಲಟ್ಟಿಸ್ಕೋಬೋದು. ಗ್ಯಾಸ್ ಮೇಲೆ ಆಗಿರೋದ್ರಿಂದ ಸಣ್ಣ ಸಣ್ಣ ಸ್ವಲ್ಪ ಅಗಲ ಕಡಿಮೆ ಮಾಡಿದ್ದೀನಿ. ಅದೇ ಒಲೆ ಮೇಲೆ ಆದರೆ ತುಂಬ ಹಂಚಿನ ತುಂಬನಾದ್ರೂ ಸಹ ನಾವು ಲಟ್ಟಿಸ್ಬೋದು, ಸ್ವಲ್ಪ ಎಲ್ಲಿ ಸಹ ಹರಿಯಂಗಿಲ್ಲ ಸ್ನೇಹಿತರೆ. ಈ ರೀತಿಯಾಗಿ ನಾವು ಚಪಾತಿಗೆ ಬೇಕಾಗುವಷ್ಟನ್ನು ಉಳ್ಳಿ ಹರ್ಕೊಂಡು ಹರ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡು ಬೆಳಿಗ್ಗೆ ಬೆಳಿಗ್ಗೆ ಈ ಒಂದು ಹಕ್ಕರಕಿ ಪಲ್ಯನ ಹಾಕಿ ನೀವು ತಾಲಿಪಟ್ಟಿಯನ್ನು ಮಾಡಿದ್ರಿ ಅಂತ ಹೇಳಿದ್ರೆ ತುಂಬ ಒಂದು ಒಳ್ಳೆಯ ನಾಷ್ಟ ಆಗುತ್ತೆ ಬೆಳಿಗ್ಗೆ. ಈ ರೀತಿ ಮಾಡಿ ನಾವು ಮಕ್ಕಳಿಗೆ ಒಂದು ಶೇಂಗಾ ಚಟ್ನಿನೋ ಅಥವಾ ಕಾಯಿ ಕೊಬ್ಬರಿ ಚಟ್ನಿ ಮಾಡಿ ಮಕ್ಕಳಿಗೆ ಟಿಫನ್ಗೆ ಸಹ ಹಾಕ್ಬೋದು. ಇದರಲ್ಲಿ ಪೌಷ್ಟಿಕಾಂಶ ಇರೋದ್ರಿಂದ ಹಕ್ಕರಕಿ ಪಲ್ಯದಲ್ಲಿ ಮತ್ತು ಜೋಳದ ಹಿಟ್ಟು, ಗೋಧಿ ಹಿಟ್ಟು ಎಲ್ಲ ಮಿಕ್ಸ್ ಆಗಿರೋದ್ರಿಂದ ಇದರಲ್ಲಿ ಪೌಷ್ಟಿಕಾಂಶಗಳು ತುಂಬ ಸಿಗುತ್ತೆ ಸ್ನೇಹಿತರೆ. ಈಗ ಒಂದು ಸಾರಿ ಚಪಾತಿ ಮಾಡಿ ತಿನ್ನು, ರೊಟ್ಟಿ ಮಾಡಿ ತಿನ್ನು ಅಂದರೆ ಅಷ್ಟು ಒಂದೇ ಸಾರಿ ತಿನ್ನೋಕ್ಕಾಗಂಗಿಲ್ಲ. ಎಲ್ಲ ಒಂದು ಹಿಟ್ಟುಗಳಲ್ಲಿರೋ ಪೌಷ್ಟಿಕಾಂಶಗಳು ಎಲ್ಲ ರುಚಿ ಈ ಒಂದು ತಾಲಿಪಟ್ಟಿನಲ್ಲಿ ಸಿಗುತ್ತಂತನ ಹೇಳ್ಬೋದು. ನೋಡಿರಿ, ಸಣ್ಣಗೆ ಉರಿ ಇಟ್ಕೊಂಡು ನಿಧಾನಕ್ಕಾಗಿ ಬೇಯಿಸ್ಕೋಬೇಕು. ಒಂದು ಕಡೆ ಚೆನ್ನಾಗಿ ಬೇಯ್ದ ವಾಪಸ್ಸು ಉಲ್ಟಾ ತಿರುಗಿಸಿ ಹಾಕ್ಕೋಬೇಕು ಸ್ನೇಹಿತರೆ. ಹಾಕ್ಕೊಳ್ತಾ ಇದ್ದೀನಿ ನೋಡ್ರಿ ಇಲ್ಲಿ.
ಈ ರೀತಿ ಚೆಂದಾಗಿ ಹಾಕ್ಕೊಂಡು ನಾನು ಹೀಗೆ ಮಾಡ್ತಾ ಮಾಡ್ತಾ ಮಾಡಿ ಮಾಡಿ ಹಾಕ್ತಾ. ಹೀಗೆ ನಿಮ್ಗೆ ಎಷ್ಟು ಜನ ಇದ್ದರೆ, ಸ್ವಲ್ಪ ಭಾಳ ಜನ ಇದ್ರಿ ಅಂತ ಹೇಳಿದ್ರೆ ಜಾಸ್ತಿನೇ ಎರಡೆರಡು ಕಪ್ಪು, ಒಂದೂವರೆ ಕಪ್ಪು ಹಾಕ್ಕೊಳ್ಬೋದು. ನಾನು ಒಂದೊಂದು ಕಪ್ಪು ಹಾಕ್ಕೊಂಡಿದ್ದೆ. ಒಂದು ಕಪ್ಪು ಜೋಳದ ಹಿಟ್ಟು, ಒಂದು ಕಪ್ಪು ಗೋಧಿ ಹಿಟ್ಟು, ಹಾಗೆ ಒಂದು ಕಪ್ಪು, ಅರ್ಧ ಕಪ್ಪು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೆ ಸ್ನೇಹಿತರೆ. ಅಂದರೆ ತುಂಬ ಟೇಸ್ಟಿ ಬರೋದಕ್ಕಿಂತ ಸರಿ ಹೋಗುತ್ತೆ. ನಾವೀಗ ಬಜ್ಜಿ ಮಾಡಿಕೊಂಡು ತಿನ್ಬೋದು ಸ್ನೇಹಿತರೆ. ಎಣ್ಣೆಯಲ್ಲಿ ಕರೆದಿರೋದು ಮತ್ತು ಅದಕ್ಕೆ ಸೋಡಾ ನಾವು ಮಿಕ್ಸ್ ಮಾಡಿರ್ತೀವಿ, ಅದೆಲ್ಲ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್, ಎಣ್ಣೆ ಪದಾರ್ಥ ತಿನ್ನೋದ್ರಿಂದ ಅಂಚೆ ಏನಾಗುತ್ತೆ, ಏನಾದರೂ ಆರೋಗ್ಯ ಸಮಸ್ಯೆ, ಕಫ, ಕೆಮ್ಮು ಮಕ್ಕಳಿಗೆ ಆಗ್ಬೋದು ಸ್ನೇಹಿತರೆ. ಈ ರೀತಿ ನಾವೆಲ್ಲ ಥರದ ಒಂದು ಸೊಪ್ಪನ್ನು ಹಾಕ್ಬೋದು, ಯಾಸ್ಕಿ ಸೊಪ್ಪು ಹಾಕ್ಬೋದು, ಮೆಂತ್ಯ ಸೊಪ್ಪು ಹಾಕ್ಬೋದು. ಈ ರೀತಿ ಎಲ್ಲ ಸೊಪ್ಪುಗಳನ್ನು ನಾವು ಹಾಗೆ ತರಕಾರಿಗಳನ್ನು ಸಹ ನಾವು ಹೆರ್ಜು ಮನೆಯಲ್ಲಿ ಹೆರಿಜ್ಬಿಟ್ಟು ಹಾಕ್ಬೋದು. ಎಲ್ಲ ಪೌಷ್ಟಿಕಾಂಶಗಳು ಮಕ್ಕಳಿಗೆ ನಾವು ಕೊಟ್ಟರೆ ಅವು ತಿನ್ನೋಂಗಿಲ್ಲ. ಸೈಡಲ್ಲಿ ನಾವು ಏನಾರ ಪಲಾವ್ ಮಾಡಿದ್ವಿ ಅಂತ ತಿಳ್ಕೊಳ್ರಿ, ಅವು ಸೈಡ ತಟ್ಟೆಯಲ್ಲಿ ಸೈಡ್ ತೆಗೆದು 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 ಇಡ್ತಾವೆ. ಈ ಒಂದು ತಾಲಿಪಟ್ಟೆಯಲ್ಲಿ ಎಲ್ಲ ತರಕಾರಿನ ನಾವು ಹೆಚ್ಚಿ ಸಣ್ಣ ಹೆಚ್ಚಿ ಅಥವಾ ಹೆರಿಜಿ ಹಾಕೋದ್ರಿಂದ ಎಲ್ಲ ತರಕಾರಿಯಲ್ಲಿರೋ ಪೌಷ್ಟಿಕ ಮಕ್ಕಳಿಗೆ ಸಿಗ್ತವಂತಲೇ ಹೇಳ್ಬೋದು. ಚಪಾತಿ ಮಾಡ್ಕೊಂಡು ತಿಂದು, ಪಡ್ಡು ತಿಂದು, ದೋಸೆ ತಿಂದು ಬೇಜಾರು ಆಗಿತ್ತು ಅಂತ ಹೇಳಿದ್ರೆ ಬೆಳಿಗ್ಗೆ ನೀವು ಬೆಳಗಿನ ತಿಂಡಿಗೆ ನಾಷ್ಟಕ್ಕೆ ಇದನ್ನು ಚೆನ್ನಾಗಿ ಮಾಡ್ಕೋಬೋದು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತವೆ, ಏನೂ ಅಂಟ್ಕೊಳ್ಳೋದಿಲ್ಲ, ಏನಿಲ್ಲ. ತುಂಬ ಚೆನ್ನಾಗಿ ನೋಡಿ ತಿನ್ನೋದಕ್ಕೂ ಅಷ್ಟೇ ಟೇಸ್ಟ್ ಇರ್ತವೆ ಈ ಒಂದು ತಾಲಿಪಟ್ಟಿ. ಇವುಗಳು ನಾವು ಮೆಣ್ಸಿನ ಚಟ್ನಿ ಜೋಡಿ, ಕೆಂಪು ಮೆಣಸಿನ್ಕಾಯಿ ಬ್ಯಾಕಾಯಿ ಅಂತ ಹೇಳ್ತೀವಿ, ಆ ಚಟ್ನಿ ಜೋಡಿ ತಿಂದ್ರಂತೂ ಒಳ್ಳೆ ಕಾಂಬಿನೇಷನ್ ಆಗುತ್ತೆ ಸ್ನೇಹಿತರೆ. ಈ ಉತ್ತರ ಕರ್ನಾಟಕದಲ್ಲಿ ನಾವು ಕೆಂಪು ಚಟ್ನಿ ಒಂದು ಆ ತಾಲಿಪಟ್ಟವನ್ನು ಮಾಡ್ಕೊಂಡು ತಿಂತೀವಿ ಸ್ನೇಹಿತರೆ. ಈ ಒಂದು ತಾಲಿಪಟ್ಟಿಗೆ ಈ ಮೇನ್ ಇದ್ರಾಗ ಹಕ್ಕರಕಿ ಸೊಪ್ಪು ಹಾಕಿರೋದ್ರಿಂದನ ತುಂಬ ಒಂದು ಟೇಸ್ಟಿಯಾಗಿ ಬರುತ್ತೆ ಅಂತ ಹೇಳ್ಬೋದು. ಆರೋಗ್ಯದ ಒಂದು ಗುಟ್ಟು ಈ ಒಂದು ತಾಲಿಪಟ್ಟಿನಲ್ಲಿ ಹಾಕಿ ಹಾಕ್ತಾ ಮಾಡಿರುವಂಥ ತಾಲಿಪಟ್ಟಿನಲ್ಲಿ ಇರುತ್ತಂತಲೇ ಹೇಳ್ಬೋದು ಸ್ನೇಹಿತರೆ. ನೀವು ಈ ರೀತಿಯಾಗಿ ಒಂದೊಂದು ಒಂದೊಂದು ನಾನು ಎಲ್ಲನೂ ಮಾಡಿ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ನಾನು ಜಾಸ್ತಿನ ಕಲಿಸ್ಕೊಂಡ್ಬಿಟ್ಟಿದ್ದೆ ಹಿಟ್ಟನ್ನು, ಹಾಗಾಗಿ ನೋಡಿರಿ ಹೀಗೆ ಹಾಕಿ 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 ಬೇಯಿಸ್ಕೊಂಡು ತಕ್ಕೊಳ್ತಾ ಇದ್ದೀನಿ ಎಲ್ಲನೂ.
ನೋಡಿ ಸ್ನೇಹಿತರೆ, ಇಷ್ಟು ಸ್ವಲ್ಪ ದೊಡ್ಡ ದೊಡ್ಡ ಆಗ್ತವೆ. ನಾವೊಂದು ಮೀಡಿಯಮ್ ಸೈಜ್ ತೊಗೊಳ್ತಾ ಇದ್ದೀನಿ. ಅಗಲವಾಗಿ ಮಾಡಿದರೆ ಗ್ಯಾಸಲ್ಲಿ ಅವು ನೀಟಾಗಿ ಬೇಯಂಗಿಲ್ಲ ಅಂಥೇಳಿ. ಒಲೆಯಲ್ಲಿ ಆಗಿಬಿಟ್ರೆ ಅದು ತುಂಬ ಚೆನ್ನಾಗಿ ಬೇಯ್ತವು. ಇಷ್ಟಿಷ್ಟೇ ಮಾಡಿಕೊಂಡು ಹಾಕ್ಕೊಂಡು ಬೇಯಿಸ್ಕೊಂಡು ಹಾಕ್ಕೊಂಡು ತಿನ್ಬೋದು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾವೆ ನೋಡಿರಿ, ಗಮ್ಮಂತ ವಾಸನೆ ಅಷ್ಟು ಚೆನ್ನಾಗಿದೆ ನೋಡಿರಿ. ಈ ರೀತಿಯಾಗಿ ಎಲ್ಲನೂ ನಾನು ಬೇಯಿಸಿ ಒಂದು ತಾಟಿಗೆ ಹಾಕ್ಕೊಂಡಿದ್ದೀನಿ. ಕೆಂಪು ಚಟ್ನಿ ಮತ್ತು ಈ ತಾಲಿಪಟ್ಟಿಯನ್ನು ತಾಟಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿರಿ ಸ್ನೇಹಿತರೆ. ತುಂಬ ಅಂದರೆ ತುಂಬಾಗಿ ಅನಿಸುತ್ತೆ. ಒಂದು ಸರಿ ನೀವು ಸಹ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ ಅಂತ ನೀವೇ ಕಮೆಂಟ್ ಮಾಡ್ತೀರಿ. Thank you.